ಈ ಕಾರ್ಯಕ್ರಮದಲ್ಲಿ ಅಕ್ಕಪಕ್ಕದ ಗ್ರಾಮಸ್ಥರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಆಗಮಿಸಿ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿ ನೀಡುತ್ತಿರುವ ಎಲ್ಲ ಭಕ್ತ ಬಾಂಧವರಿಗೂ.
ತಾಯಿ ಮದ್ದೂರಮ್ಮ ದೇವಿಯ ತಾಯಿ ಮದ್ದೂರಮ್ಮ ದೇವಿಯ ರಥೋತ್ಸವದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ನಾವೆಲ್ಲರೂ ಸಹ ಆ ಶಕ್ತಿ ದೇವತೆಯ ಆಶೀರ್ವಾದದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ ಅಂದರೆ ತಪ್ಪಾಗಲಾರದು. ಬಂಧುಗಳೇ, ಆ ಶಕ್ತಿ ದೇವತೆಯ ಆಶೀರ್ವಾದದಿಂದ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಆ ಶಕ್ತಿ ದೇವತೆಯ ಆರಾಧನೆಯನ್ನ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಮದ್ದೂರಮ್ಮ ತನ್ನ ಪಾದ ಪದ್ಮములకు ಗೋವಿಂದ, ಮದ್ದೂರಮ್ಮ ತನ್ನ ಪಾದ ಪದ್ಮములకు ಗೋವಿಂದ. ನಮ್ಮ ನಮ್ಮ ನಾವು ಮಾಡಿರುವ ಪುಣ್ಯ ಅಂತ ತಿಳ್ಕೊಂಡ್ರು ತಪ್ಪಾಗಲಾರ್ದು. ಆ ಶಕ್ತಿ ದೇವತೆಯ ಆಶೀರ್ವಾದದಿಂದ ನಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಆ ಶಕ್ತಿ ದೇವತೆಯ ಸೇವೆಯನ್ನು ಮಾಡುತ್ತಾ ಆ ಶಕ್ತಿ ದೇವತೆಯನ್ನು ಪ್ರಾರ್ಥಿಸೋಣ. ತಪ್ಪಾಗಬಾರದು. ಭಕ್ತ ಬಾಂಧವರೇ, ಈ ರಥೋತ್ಸವದ ಕಾರ್ಯಕ್ರಮದಲ್ಲಿ ಅಕ್ಕಪಕ್ಕದ ಗ್ರಾಮಸ್ಥರು, ಅಕ್ಕ ತಮ್ಮಂದಿರು, ಅಕ್ಕಂದಿರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಬಂದಿರುವ ಎಲ್ಲ ಭಕ್ತ ಬಾಂಧವರಿಗೂ ತಾಯಿ ಶಕ್ತಿ ದೇವತೆಯ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ನಾವೆಲ್ಲರೂ ಪ್ರಾರ್ಥಿಸೋಣ. ಭಕ್ತ ಬಾಂಧವರೇ.
ಸಾವಿರದ ಏಳುನೂರನೇ ಇಸ್ವಿಯಲ್ಲಿ, ಅಂದರೆ ಸಾವಿರ ಸುಮಾರು ಮುನ್ನೂರ ಇಪ್ಪತ್ತೈದು ವರ್ಷಗಳ ಹಿಂದೆ ಮೈಸೂರಿನ ಹುಲಿ ಎಂದು ಹೆಸರುಗಳಿಸಿದ್ದ ಟಿಪ್ಪು ಸುಲ್ತಾನ್ ಬೆಂಗಳೂರು ಮಾರ್ಗವಾಗಿ ತಮಿಳುನಾಡಿನ ಕಡೆಗೆ ತಮ್ಮ ಸೈನಿಕರೊಂದಿಗೆ ಯುದ್ಧಕ್ಕೆ ಹೋಗುವ ಮಾರ್ಗ ಮಧ್ಯದಲ್ಲಿ, ಅಂದ್ರೆ ಮಧುರ ಮಧ್ಯದಲ್ಲಿ ಅಕ್ಕಪಕ್ಕದಲ್ಲಿ ವಿಶ್ರಾಂತಿ ಪಡಿತಾ ಇರ್ತಾರೆ. ವಿಶ್ರಾಂತಿ ಪಡೆದು ಮಾರನೇ ದಿವಸ ಅವರು ಹೊರಡಬೇಕಾದ್ರೆ ಅವರ ಸೈನಿಕರಿಗೆ ಒಂದು ಆಗ ಟಿಪ್ಪು ಸುಲ್ತಾನ್ ಅವರು ದಳಪತಿ ಹತ್ರ ಯೋಚನೆ ಮಾಡ್ತಾರೆ. ದಳಪತಿ ಅಂದ್ರೆ ಅವ್ರ ಪಿ ಎ. ಆವಾಗ ದಳಪತಿ ಅಕ್ಕಪಕ್ಕದ ಜನಗಳನ್ನು ವಿಚಾರಣೆ ಮಾಡ್ತಾರೆ. ಅಕ್ಕಪಕ್ಕದ ಜನರಿಂದ ಗೊತ್ತಾಗುತ್ತೆ. ಇಲ್ಲ.
ಇದೆ. ಎಷ್ಟಡಿ ಎತ್ತರ ಇದೆ?
ನಮ್ಮೂರು ಮದ್ದೂರಮ್ಮ ಜಾತ್ರೆ ಯಶಸ್ವಿಯಾಗಲಿ ಆಗಲಿ ಅಂತ ಫಸ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ನಮ್ಮ ಹುಡುಗರು ಆರ್ ಸಿ ಬಿ ಫ್ಯಾನ್ಸು ನಮ್ಮ ದೊಡ್ಡನಾಮಂಗಲದಲ್ಲಿ ತೊಂಬತ್ತೊಂಬತ್ತು ಭಾಗ ಆರ್ ಸಿ ಬಿ ಫ್ಯಾನ್ಸೇ ಇರೋದು. ಇಲ್ಲಿ ಎಲ್ಲರೂ ಈ ಸಲ ಆರ್ ಸಿ ಬಿ ಅವರೇ ಕಪ್ ಗೆಲ್ಲಬೇಕು ಅನ್ನೋದು ನಮ್ಮ ಹುಡುಗರ ಆಶಯ, ನಮ್ಮದು ಆಶಯನೂ. ನಾವು ಆರ್ ಸಿ ಬಿ ಫ್ಯಾನ್ಸೇ. ಮದ್ದೂರಮ್ಮ ಜಾತ್ರೆಯಲ್ಲಿ ಆರ್ ಸಿ ಬಿ ಫ್ಯಾನ್ಸು ತುಂಬ ಇರೋದ್ರಿಂದ ಈ ಸಲ ಕಪ್ ನಮ್ಮದೇ ಅನ್ನೋದು ನಾವು ಈ ಸಲ ಹೇಳ್ತೀವಿ.
ಏನ್ ವಿಷಯ ಸರ್? ಎಷ್ಟಡಿ ಎತ್ತರ ಇದೆ?
ನೂರೈವತ್ತು ಅಡಿ ಇದೆ ಈ ಕುರ್ಜು, ನೂರೈವತ್ತು ಅಡಿ ಕಟ್ಟಿದ್ದೀರಿ. ವರ್ಷ ವರ್ಷ ಕಟ್ಟಿದಂಗೆ ಈ ವರ್ಷನೂ ನೂರೈವತ್ತು ಅಡಿ ತೇರು ಕಟ್ಟಿದ್ದೀರಿ. ಆ ಮದ್ದೂರಮ್ಮ ತಾಯಿನ ಸೇಮವಾಗಿ ಕರ್ಕೊಂಡೋಗಿ ಉಸ್ಕೂರಿಗೆ ಬಿಡಬೇಕು ಅಂತ ಎಲ್ಲರಲ್ಲೂ ಪ್ರಾರ್ಥನೆ ಮಾಡ್ಕೊತೀನಿ.
ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ವಿಡಿಯೋ ವೈರಲ್ ಆಗ್ತಿದೆ. ಅಂದ್ರೆ ಆರ್ ಸಿ ಬಿ ಏನು ಟಿ ಶರ್ಟ್ ಇಟ್ಕೊಂಡು ತೇರ್ ಮೇಲೆ ನಿಂತ್ಕೊಂಡು
ಅದು ಹುಡುಗರದು ಕಾಳಜಿ ಜಾಸ್ತಿ ಇದೆ, ಆರ್ ಸಿ ಬಿ ಗೆಲ್ಲಬೇಕು ಅಂತ.
ಆ ಕ್ರೇಜ್ ಇರೋದ್ರಿಂದ
ಸುಮಾರು ಹದಿನೆಂಟು ವರ್ಷದಿಂದ ಕಪ್ ಗೆದ್ದಿಲ್ಲ ಅನ್ನೋದು ನಮ್ಮ ಕಪ್ ಗೆಲ್ಬೇಕು
ನಮ್ದೇ. ಜೈ ಆರ್ ಸಿ ಬಿ.
ಕಪ್ ಗೆಲ್ಲಬೇಕು ಅನ್ನೋದು ಎಲ್ಲರ ಆಶಯ. ಈ ಸಲ ಬೆಂಗಳೂರು ಕಪ್ ಗೆಲ್ಲೇಬೇಕು. ಆ ಮದ್ದೂರಮ್ಮ ತಾಯಿದಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತೀನಿ, ಕಪ್ ಗೆಲ್ಲೇಬೇಕು ಅಂತ ಈ ಸಲ ನಾನು ಎಲ್ಲರಿಗೂ ಪ್ರಾರ್ಥನೆ ಮಾಡ್ಕೊತೀನಿ.
ಈಗ ಕುರ್ಜನ್ನ
ಇಲ್ಲಿ ಐವತ್ತು ಜೊತೆ ಜಾನುವಾರು ಬಂದಿದೆ. ಈ ರಥವನ್ನು ಎಳೆಯೋದಕ್ಕೆ ಐವತ್ತು ಜೊತೆ ರಾಸುಗಳು ಬಂದು ಎಲ್ಲರನ್ನು ಕ್ಷೇಮವಾಗಿ ಕರ್ಕೊಂಡೋಗಿ ಆ ಮದ್ದೂರಮ್ಮ ತಾಯಿನ ಉಸ್ಕೂರಲ್ಲಿ ಬಿಡಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ಕೊತೀನಿ.
ಈ ಸಾರಿ ಎಷ್ಟು ತೇರುಗಳು ಬರ್ತವೆ?
ಈ ಸಲ ದೊಡ್ಡನಾಮಂಗ್ಲ ಒಂದು, ರಾಯಚಂದ್ರ ಒಂದು, ಗಟ್ಟಳ್ಳಿ ಒಂದು, ಲಕ್ಷ್ಮೀನಾರಾಯಣಪುರ ನಾಲ್ಕು ತೇರು ಬರುತ್ತೆ. ಇನ್ನು ಮಿಕ್ಕಿದ್ದು ಆ ಕಡೆ ಅವರೆಲ್ಲ ಕಟ್ಬಿಟ್ಟು ಪಾಪ ರೈಲ್ವೆ ಗೇಟ್ ಹತ್ರನೇ ನಿಲ್ಸ್ಕೊತಾರೆ. ಅದಕ್ಕೆ ಮುಂದಿನ ದಿವಸ ಎಲ್ಲರೂ ಒಂದು ಸ್ವಲ್ಪ ನಾನು ಮೀಡಿಯಾ ಮುಖಾಂತರ ಕೇಳ್ಕೊತೀನಿ, ಅವ್ರಿಗೂ ಹುಸ್ಕೂರು ಒಳಗಡೆ ಬರೋದಕ್ಕೆ, ಜಾತ್ರೆ ಒಳಗಡೆ ಬರೋದಕ್ಕೆ ನೀವು ಒಂದು ಸ್ವಲ್ಪ ಶ್ರಮ ಕೊಟ್ಟರೆ ಮೀಡಿಯಾದಲ್ಲಿ ಅದನ್ನು ಸುದ್ದಿ ಒಂದು ಸ್ವಲ್ಪ ಜಾಸ್ತಿ ಮಾಡಿದ್ರೆ ಆ ತೇರುಗಳು ಇಲ್ಲಿಗೆ ಬರಲಿ ಅಂತ, ಆ ತೇರುಗಳು ನಮ್ಮಲ್ಲಿ ಬಂದು ಹುಸ್ಕೂರು ಮದ್ದೂರಮ್ಮ ತಾಯಿ ಹತ್ರ ಬಂದು ನಿಂತ್ಕೊಂಡ್ರೆ ಯಶಸ್ವಿಯಾಗಿ ಎಲ್ಲ ಜಾತ್ರೆ ಇನ್ನೂ ವಿಜೃಂಭಣೆಯಾಗಿ ಇರುತ್ತೆ ಅಂತ ನಾನು ಕೇಳ್ಕೊತೀನಿ.
ನೂರೊಂದು ತೇರ್ ತೇರ್ ಬರ್ತೈತಂತೆ ಮೊದಲು.
ಸರ್, ಅದು ನೂರ ಒಂದು ತೇರು ಬರ್ತಾ ಇದ್ದಿದ್ದು ನಮ್ಮ ತಾತ ಮುತ್ತಾತ ಕಾಲದಿಂದ ನೂರ ಒಂದು ತೇರು ಬರ್ತಾಯಿತ್ತು. ಇತಿಹಾಸ ಇರೋ ಪ್ರತಿಷ್ಠ ಇದು. ಆವಾಗ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಯುದ್ಧ ಗೆಲ್ಲಬೇಕು ಅಂದಾಗ ಆ ಟಿಪ್ಪು ಸುಲ್ತಾನ್ ಅವರು ನಮ್ಮ ಮದ್ದೂರಮ್ಮ ತಾಯಿಗೆ ವಿಶೇಷ ಉಡುಗೊರೆ ವಜ್ರ ಆಭರಣಗಳೆಲ್ಲ ಕೊಡಿಸಿದ್ದಾರೆ. ಅದರಿಂದ ಅವ್ರಿಗೂ ಆ ವಿದ್ಯೆಯಲ್ಲಿ ಇದು ಜಯಿಸಿರೋದಕ್ಕೆ ಅವರು ಆಭರಣಗಳೆಲ್ಲ ಕೊಡಿಸಿದ್ದಾರೆ ದೇವ್ರಿಗೆ. ಅದಕ್ಕೋಸ್ಕರ ಆ ಮದ್ದೂರಮ್ಮ ತಾಯಿ ಪವರ್ಫುಲ್ ಇರೋದು. ಅದರಿಂದ ಎಲ್ಲರಿಗೂ ನಾನು ಕೇಳ್ಕೊತೀನಿ, ಆ ಕ್ಷೇಮವಾಗಿ ಕರ್ಕೊಂಡೋಗಿ ಮದ್ದೂರಮ್ಮ ತಾಯಿನ ಹುಸ್ಕೂರು ಸನ್ನಿಧಿಯಲ್ಲಿ ಬಿಡಬೇಕು ಅಂತ ನಾನು ಹೇಳ್ತೀನಿ.
ಅಡಿ ಎತ್ತರದ ತೇರ್ ಮೇಲೆ ನಿಂತಿದ್ದೀರಾ, ಅಲ್ಲಿ ಕೂಡ ಆರ್ ಸಿ ಬಿ ಕಪ್ ಗೆಲ್ಲಿ ಅಂತ ಕೇಳ್ಕೊಂಡಿದ್ದೀರಾ. ಮಧುರಮ್ಮ ಈ ಸಾರಿ ಏನಾದ್ರು ಕೃಪೆ ತೋರ್ತಾಳ?
ಸರ್, ಮದ್ದೂರಮ್ಮ ದೇವರು ಇಡೀ ಜಗತ್ತಿಗೆ ಇವಾಗ ಗೊತ್ತಾಗಿದೆ. ಆರ್ ಸಿ ಬಿ ತಂಡ ಹೇಗೆ ಪ್ರತಿ ಸಾರಿ ಬಿದ್ದಾಗ ಎದ್ದು ನಿಂತಿದೆಯೋ ಅದೇ ರೀತಿ ಈ ಜಾತ್ರೆಯಲ್ಲೂ ಅಷ್ಟೇ, ಎಷ್ಟೇ ಅಡೆತಡೆಗಳು ಬಂದ್ರೂ ಯಾವುದೇ ಕಾರಣಕ್ಕೂ ನಿಲ್ಲದೆ ನೂರ ಒಂದು ತೇರಿಂದ ಹಿಡಿದು ಇವತ್ತು ಜಗತ್ತಿನಲ್ಲಿ ಅತಿ ಎತ್ತರವಾದ ತೇರು ಕಟ್ತಿರೋದು ನಮ್ಮ ಹುಸ್ಕೂರು ಜಾತ್ರೆ. ಅದು ನಮ್ಮ ಬೆಂಗಳೂರಿನಲ್ಲಿದೆ ಅನ್ನೋದೇ ವಿಶೇಷತೆ. ಅದ್ರ ಜೊತೆಗೆ ನಾವು ಯಾಕೆ ಆರ್ ಸಿ ಬಿ ಜೆರ್ಸಿನ ಎತ್ಕೊಂಡೋಗಲ್ಲ ಆರ್ ಸಿ ಬಿ ಅಂದರೆ, ನಮ್ಮ ತಂಡ ಆರ್ ಸಿ ಬಿ ತಂಡನಿಗೆ ಮದ್ದೂರಮ್ಮನ ಕೃಪೆ ಇರಬೇಕು. ಮದ್ದೂರಮ್ಮ ಕೃಪೆಯಿಂದ ಹದಿನೆಂಟನೇ ವರ್ಷ ಆರ್ ಸಿ ಬಿ ತಂಡ ಕಪ್ ಗೆದ್ದು ಆ ಕಪ್ಪನ್ನ ನಮ್ಮ ಮದ್ದೂರಮ್ಮ ದೇವಸ್ಥಾನ ತಗೊಬರ್ಬೇಕು. ಹುಸ್ಕೂರು ಜಾತ್ರೆ ಅದೇ ರೀತಿ ದೊಡ್ಡದಾಗಿ ಬೆಳಿಬೇಕು ಅನ್ನೋದು ನಮ್ಮ ಉದ್ದೇಶ. ಅದೇ ರೀತಿ ಆ ಕಡೆಯಿಂದ ಬರೋ ತೇರುಗಳಿಗೂ ನಮಗೆ ಬ್ರಿಡ್ಜ್ ಆಗಬೇಕು. ಬ್ರಿಡ್ಜ್ ಆದರೆ ಒಂದು ಹದಿನೈದು ತೇರು ಬಂದು ನಿಲ್ಲುತ್ತೆ. ಅದೇ ಕಾರಣಕ್ಕೆ ನಾವೆಲ್ಲರೂ ವಿಡಿಯೋ ಮಾಡ್ತಾ ಇರೋದು, ಇಷ್ಟು ಜಾತ್ರೆನ ಪಬ್ಲಿಸಿಟಿ ಮಾಡ್ತಿರೋ ಒಂದೇ ಉದ್ದೇಶ ಏನಂದ್ರೆ ನಮ್ಮ ಜನಗಳಿಗೆ ಗೊತ್ತಾಗ್ಲಿ, ಜಗತ್ತಿನಲ್ಲಿ ಅತಿ ಎತ್ತರವಾದ ರಥಗಳನ್ನ ಕಟ್ತಾ ಇರೋ ಏಕೈಕ ಒಂದು ಜಾತ್ರೆ ಅಂದ್ರೆ ಅದು ನಮ್ಮ ಹುಸ್ಕೂರು ಮದ್ದೂರಮ್ಮ ದೇವಿ ಜಾತ್ರೆ. ಅದಕ್ಕೆ ವಿಶೇಷವಾಗಿ ದೊಡ್ಡನಾಮಂಗಲ ಹುಡುಗರ ಕೊಡುಗೆ ಅಂತೂ ಅತ್ಯಮೂಲ್ಯ. ಇವತ್ತಿಗೂ ನಮ್ಮ ಊರಿನಲ್ಲಿ ಹತ್ತು ವಯಸ್ಸಿನ ಹುಡುಗರಿಂದ ಹಿಡಿದು ಅರವತ್ತು ವಯಸ್ಸಿನ ಆ, ವಯಸ್ಸಾದವರವರೆಗೂ ತೇರು ಕಟ್ತಾರೆ.
ವಯಸ್ಸಾದವರು
ಅದೇ ಇಲ್ಲಿನ ವಿಶೇಷ. ನಮ್ಮಲ್ಲಿ ಯಾವುದೇ ಜಾತಿ ಭೇದವಿಲ್ಲ, ನಮ್ಮಲ್ಲಿ ಯಾವುದೇ ರೀತಿ ಕಲ್ಮಶ ಇಲ್ಲ. ಈ ಜಾತ್ರೆಗೆ ಸೊಗಡು, ಈ ಜಾತ್ರೆಗೆ ಎತ್ತುಗಳು ಕಟ್ಟಿ ಆ ಎತ್ತುಗಳನ್ನ ತೇರು ಹೊಡ್ಕೊಂಡು ಹೋಗೋದು ನೋಡೋದೇ ಸೊಗಸು. ಯಾವ ಊರಲ್ಲೂ ಇಷ್ಟು ದೂರ ತೇರು ಹೊಡೆಯೋ ಜಾತ್ರೆ ಎಲ್ಲೂ ನಡೆಯಲ್ಲ. ಕುರ್ಜುಗಳು ಅಂತಾರೆ ನಮ್ಮಲ್ಲಿ. ಇದ್ರ ಬಗ್ಗೆ ಸಾವಿರದ ಒಂಬೈನೂರ ಹತ್ತರಲ್ಲಿ ಒಬ್ಬ ಬ್ರಿಟಿಷರು, ಒಬ್ಬ ಆಥರ್ ಇದ್ರ ಬಗ್ಗೆ ಹುಸ್ಕೂರು ಜಾತ್ರೆ ಬಗ್ಗೆ ಬರೆದಿದ್ದಾರೆ. ದಯವಿಟ್ಟು ಈ ಹುಸ್ಕೂರು ಜಾತ್ರೆ ಮದ್ದೂರಮ್ಮ ತಾಯಿ ಮತ್ತೆ ನಮ್ಮ ಆರ್ ಸಿ ಬಿಗೆ ಎಲ್ಲರ ಕಡೆಯಿಂದ ಒಂದು ಜಯವಾಗ್ಲಿ ಅಂತ ಬಯಸ್ತಾ ಜಯವಾಗ್ಲಿ ಅಂತ ಬಯಸ್ತಾ ನಾನು ಇವತ್ತು ನಮ್ಮ ಆರ್ ಸಿ ಬಿ ಮ್ಯಾಚ್ ಇದೆ, ವಿಜೇಶ್ವರಾಗಿ ಬರಲಿ ಅಂತ.
ಯಶಸ್ಸುಗೊಳಿಸ್ಬೇಕು. ಇವತ್ತು ನಮ್ಮ ಆರ್ ಸಿ ಬಿ ಮ್ಯಾಚ್ ಇದೆ, ಹಾ ಎಲ್ಲರೂ ನೋಡ್ಬೇಕು, ಎಲ್ಲರೂ ಖುಷಿ.